ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಜೆಟ್ ಅಲ್ಲಿ ಕೃಷಿಗೆ ಹೆಚ್ಚಿನ ಅನುದಾನ ಸಿಗಲೇಬೇಕು, ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಸಾಲ ಮನ್ನಾ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಯಾವುದೇ ಒಂದು ತರಕಾರಿಗೆ ಖಾರ ಪುಡಿ ಮೆಣಸಿನ್ಕಾಯಿ ಆಗ್ಲೇಬೇಕು. ಮೆಣಸಿನ್ಕಾಯಿಂದ ಆಹಾರ ಆಗಲ್ಲ, ಅದನ್ನ ಆಹಾರ ಬೆಳೆತ ಮಾಡಿ ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ತಗೊಂಡ್ಬರ್ಬೇಕು. ಹೆಂಗೆ ಜೋಳ, ರಾಗಿ, ಭತ್ತ ಹೆಂಗೆ ಖರೀದಿ ಕೇಂದ್ರ ಮಾಡ್ತೀರಿ, ಹೆಂಗೆ ಖರೀದಿ ಕೇಂದ್ರ ಓಪನ್ ಮಾಡಿ ಸರ್ಕಾರ ತಗೊಳ್ತಾರೆ, ಅದೇ ತರ ಮೆಣಸಿನ್ಕಾಯಿ ತಗೋಬೇಕು. ಇಲ್ಲ ಅಂದ್ರೆ ನಮ್ಮ MSP ಸಿಕ್ಕಿಲ್ಲ ಅಂತಂದ್ರೆ ವ್ಯಾಪಾರಸ್ಥರಿಂದ ನಮ್ಮ ರೈತರು ಇವತ್ತು ನಲ್ಲಾಡ್ತಾ ಇದ್ದಾರೆ. ಇವತ್ತು ವಿಷ ಕುಡಿದು ಸಾಯಂತ ಪರಿಸ್ಥಿತಿ ಬರ್ತಾ ಇದೆ. ನಮ್ಮ ಭಾಗದಲ್ಲಿ ಯಾರಾದ್ರೂ ರೈತರು ವಿಷ ಕುಡಿದು ಸತ್ರೆ ಸರ್ಕಾರ ಹೊಣೆಗಾರ ಆಗ್ತೀರಿ. ಇವತ್ತು ಸರ್ಕಾರನೇ ಹೊಣೆಗಾರ ಆಗ್ತಾರೆ ಅಂತ ನಮ್ಮ ಸಂಘಟನೆ ಹೇಳಕ್ ಇಷ್ಟಪಡ್ತಾ ಇದೀವಿ. ನಾಳೆ ಬಜೆಟ್ ಅಲ್ಲಿ ಕೂಡ ಮೆಣಸಿನ್ಕಾಯಿ ಬಗ್ಗೆ ನಾವು ಸರ್ಕಾರ ಇಮಿಡಿಯೇಟ್ಲಿ ಕ್ರಮ ತಗೋಬೇಕು. ಈ ಭಾಗದ ಸಮಸ್ಯೆಗಳ ಬಗ್ಗೆ ಬಜೆಟ್ ಅಲ್ಲಿ ಆಗ್ಲೇಬೇಕಂತೇಳಿ ಈ ಮೂಲಕ ಹೇಳ್ತಾ ಇದೀವಿ. ಇವತ್ತು ಸಾಂಕೇತಿಕ ಪ್ರತಿಭಟನೆ ಇದು. ನಾಳೆ ಈ ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ನಾವು ಹಳ್ಳಿ ಹಳ್ಳಿ ಜನ ಸಮಿತಿಗಳು ಮಾಡ್ಕೊಂಡು, ರೈತ ಸಮಿತಿಗಳು ಮಾಡ್ಕೊಂಡು ಉಗ್ರ ಹೋರಾಟ ಮಾಡ್ಬೇಕು. ಹೋರಾಟದಿಂದ ಪರಿಹಾರ ಆಗುತ್ತೆ. ಡೆಲ್ಲಿಯಲ್ಲಿ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ ರೈತರು 15 ತಿಂಗಳು ಹೋರಾಟ ಮಾಡಿದ್ರು, 750 ಜನ ಜೀವ ಕೊಟ್ರು, ಹೋರಾಟ ಕೈ ಬಿಟ್ಟಿಲ್ಲ. ಕೊನೆ ಕೇಂದ್ರ ಸರ್ಕಾರ ಮೋದಿನೇ ಬಂದು ಕೈ ಮುಗಿದು ಕೇಳಕ್ಕಾಯ್ತು, ಸ್ವಾಮಿ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ, ಹೋರಾಟ ಕೈ ಬಿಟ್ರಂದ್ಮೇಲೆ ಕೊನೆಗೆ ಕೇಂದ್ರ ಸರ್ಕಾರ 3 ಕೃಷಿ ಕಾಯ್ದೆ ವಾಪಸ್ ಆದ್ಮೇಲೆ ಹೋರಾಟ ಕೈ ಬಿಟ್ಟು ಸ್ವಾಮಿ. ಅಂತ ಹೋರಾಟ ನಾವು ಮಾಡ್ಬೇಕು. ರಾಜ್ಯ ರೈತ ಹೋರಾಟ ಆಗ್ಬೇಕು, ಸಂಘಟಿತ ಹೋರಾಟ ಆಗ್ಬೇಕು. ಆ ನಿಟ್ಟಲ್ಲಿ AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಹೋರಾಟ ಕೈಗೆತ್ಕೊಂಡಿವಿ. ಈ ನಾಳೆ ಬಜೆಟ್ ರೈತರ ಪರ ಬಜೆಟ್ ಆಗ್ಬೇಕು, ರೈತರ ಪರವಾಗಿ ಅಲ್ಲಿ ಬೇಡಿಕೆಗಳನ್ನ ಈಡೇರ್ಬೇಕಂತೇಳಿ ನಾವು ಕೇಳ್ತಾ ಇದೀವಿ. ಅದೇನು ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರ್ಕೊಂಡು ಹಳ್ಳಿ ಹಳ್ಳಿ ಜಾಗೃತಿ ಆಗ್ಬಿಟ್ಟು ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು. ಅದಕ್ಕೆ ನಮ್ಮ ರೈತ ಸಂಘಟನೆಯಿಂದ ಮಾರ್ಚ್ 10ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲಾ ಬೇಡಿಕೆಗಳು ತಗೊಂಡು ದೊಡ್ಡ ಮಟ್ಟ ಸಾವಿರಾರು ರೈತರು ಸೇರಿ ಸ್ಟ್ರೈಕ್ ಮಾಡ್ತಾ ಇದೀವಿ. ಈ ಭಾಗದಲ್ಲಿ 12 ಲಕ್ಷ ಜನ ಬಳಗರು ಕಬ್ಬು ಸಾಗುವಳಿಗಾರ, ಅವ್ರಿಗೆ ಹಕ್ಕುಪತ್ರ ಕೊಡಿ, ನರೇಗಾ ಕೂಲಿ ಕಾರ್ಮಿಕರಿಗೆ 600 ರೂಪಾಯಿ ಕೂಲಿ ಕೊಡ್ರಿ, 200 ದಿನ ಕೆಲಸ ಕೊಡಿ, ನಮ್ಮ ಎಲ್ಲಾ ಬೆಳೆಗೆ ಬೆಂಬಲ ಬೆಲೆ ಕೊಡಿ, ಬಳ್ಳಾರಿಯಲ್ಲಿ ಮೆಣಸಿನ್ಕಾಯಿ ಮಾರುಕಟ್ಟೆ ಮಾಡಿ, ಮತ್ತೆ ಮೆಣಸಿನ್ಕಾಯಿನ ಆಹಾರ ಬೆಳೆ ಅಂತ ಮಾಡಿ ಅಂತೇಳಿ ಎಲ್ಲಾ ಪ್ರಮುಖ ಬೇಡಿಕೆ ಇಟ್ಕೊಂಡು ಮಾರ್ಚ್ 10ನೇ ತಾರೀಕು ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತರು ನಾಳೆ 10ನೇ ತಾರೀಕು ನಡೆಯುವಂತ ವಿಧಾನಸೌಧ ಚಲಕ್ಕೆ ಹೋಗೋಣ. ಇಲ್ಲಿ Kurugodu ತಹಸೀಲ್ದಾರ್ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಮಾರ್ಚ್ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಅವರು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಅದು ಸಂಪೂರ್ಣ ರೈತರ ಬಜೆಟ್ ಆಗ್ಬೇಕು. ಯಾಕೆ ಅಂದ್ರೆ ನಮ್ಮ ರಾಜ್ಯದಲ್ಲಿ 70ಕ್ಕೂ ಹೆಚ್ಚಿನ ಪರ್ಸೆಂಟ್ ಜನ ರೈತರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಬಡವರಿದ್ದಾರೆ. ಇವತ್ತು ನಮ್ಮ ಸಂಘಟನೆಯಿಂದ ಬೇಡಿಕೆ ಇಡ್ತಾ ಇದೀವಿ. ಇವತ್ತು MSPಗೆ ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ಎಲ್ಲಾ ಬೆಳೆಗಳನ್ನ ತಗೊಂಡ್ಬರ್ಬೇಕು. ಪರ್ಟಿಕ್ಯುಲರ್ ಮೆಣಸಿನ್ಕಾಯಿ, ಈ ಭಾಗದಲ್ಲಿ ಮೆಣಸಿನ್ಕಾಯಿ ಬೆಳೀತಾ ಇದ್ದಾರೆ, ಅದಕ್ಕೆ ಇವತ್ತು ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಅದರಿಂದ ಇವತ್ತು ರೈತರು ಅನ್ಯಾಯ ಆಗ್ತಾ ಇದೆ. ಸರ್ಕಾರನೇ ಮೆಣಸಿನ್ಕಾಯಿಗೆ ಬೆಂಬಲ ಬೆಲೆ ಕೊಡ್ಬೇಕು, ಆಹಾರ ಬೆಳೆ ಅಂತ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಆಗ್ರಹಿಸ್ತಾ ಇದೀವಿ. ಅದೇ ರೀತಿ Kurugodu ಲ್ಲಿ APMC ಇದೆ, ಅದು ಯಾವುದೇ ಒಂದು ಕೆಲಸ ನಡೀತಾ ಇಲ್ಲ. ಇವತ್ತು ನಾವು ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆನ Ballari ಗೂ ಮಾರಬೇಕು. ಇಲ್ಲಿ APMCಗೆ ಮೇಲ್ದರ್ಜೆ ಏರ್ಸಕ್ಕೆ ಇದಕ್ಕೆ ಅನುದಾನ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಅದೇ ರೀತಿ ಏನ್ ಬಗರುಕಂ ಸಾಗುವಳಿ ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ Ballari ಯಲ್ಲಿ ಮೆಣಸಿನ್ಕಾಯಿ ಮಾರುಕಟ್ಟೆಗೆ ಅನುದಾನ ಕೊಡ್ಬೇಕಂತ ಕೇಳ್ತಾ ಇದೀವಿ. ಈ ಎಲ್ಲಾ ಬೇಡಿಕೆಗಳ ಸರ್ಕಾರ ಆಲಿಸ್ಬಿಟ್ಟು ನಮ್ಮ ಬೇಡಿಕೆ ಈಡೇರಿಸ್ಬೇಕಂತ ಕೇಳ್ತಾ ಇದೀವಿ. ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ರೈತರ ಪರವಾಗಿದ್ರೆ ನಾಳೆ 7ನೇ ತಾರೀಕು ಬಜೆಟ್ ಅಲ್ಲಿ ಈ ವಿಷಯಗಳ ಬಗ್ಗೆ ನೀವು ಚರ್ಚೆ ಮಾಡಬೇಕು, ಈ ವಿಷಯಗಳ ಬಗ್ಗೆ ನೀವು ಮಂಡನೆ ಮಾಡ್ಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ ಕಳೆದ 10-20 ವರ್ಷಗಳಿಂದ ರೈತರು ಇವತ್ತು ಹಾಕಿರ್ತಕ್ಕಂಥ ಬೆಳೆಗಳಿಗೆ ಖರ್ಚು ಮಾಡಿದ ಬೆಳೆನೂ ಬರಲ್ಲ. ಇವತ್ತು ಯಾವುದೇ ರೇಟ್ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಎಲ್ಲಾ ವಿಷಯಗಳು ಇಟ್ಕೊಂಡು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS Ballari ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಈ ಒಂದು ಪ್ರಮುಖ ವಿಷಯಗಳ ಬಗ್ಗೆ ನಾವು ಸರ್ಕಾರಕ್ಕೆ ಕೇಳ್ತಾ ಇದೀವಿ. ಈ ವಿಷಯಗಳ ಬಗ್ಗೆ ಮಾನ್ಯ ಸಿದ್ದರಾಮಯ್ಯ ಅವರು ನಾಳೆ 7ನೇ ತಾರೀಕು, ಮಾರ್ಚ್ 7ನೇ ತಾರೀಕು ಎಲ್ಲಾ ವಿಷಯಗಳನ್ನ ಪ್ರಸ್ತಾಪ ಮಾಡ್ಬೇಕಂತ ಹೇಳಿ ಆಗ್ರಹಿಸ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.